ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ದಾಖಲೆಗಳು ಹೊಸದೇನಲ್ಲ. ಈಗಾಗಲೇ ಬಾಕ್ಸ್ ಆಫೀಸ್ ಸುಲ್ತಾನನಾಗಿಯೂ ಮೆರೆದಿದ್ದಾರೆ ಈ ನಟ. ಇದೀಗ ಇಡೀ ಭಾರತವೇ ತಿರುಗಿ ನೋಡುವಂತ ಅತ್ಯಾಪರೂಪದ ಸಾಹಸಕ್ಕೆ ನಟ ದರ್ಶನ್ ಮತ್ತವರ ಡೆವಿಲ್ ತಂಡ ಕೈ ಹಾಕ್ತಿದೆ. ಅದೇನಂದ್ರೆ, ಸಿನಿಮಾದ ನಾಯಕ ನಟನಿಲ್ಲದೆ ಒಂದು ಬಹುನಿರೀಕ್ಷಿತ ಸಿನಿಮಾದ ಪ್ರಚಾರ ಆಗ್ತಿರೋದು. ಅಷ್ಟೇ ಅಲ್ಲ, ದೊಡ್ಡ ಪ್ರಮಾಣದಲ್ಲಿಯೂ ಈ ಸಿನಿಮಾವನ್ನ ತೆರೆಗೆ ತರಲೇಬೇಕು ಅಂತ ತೆರೆ ಹಿಂದೆ ಶತಾಯಗತ ಪ್ರಯತ್ನಗಳು ನಡೀತಿವೆ. ಡಿಸೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಡೆವಿಲ್ ದರ್ಬಾರ್. ಪಾಸಿಟಿವೋ ನೆಗೆಟಿವೋ ಒಟ್ನಲ್ಲಿ ನಟ ದರ್ಶನ್ ಸುದ್ದಿಯಲ್ಲಿರ್ತಾರೆ. ಸದ್ಯ ಪರಪ್ಪನ ಅಗ್ರಹಾರ ಜೈಲ್ನಲ್ಲಿದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಹೆಸರು ಆಗಾಗ ಟ್ರೆಂಡ್ ಆಗ್ತಿರತ್ತೆ. ಅದಕ್ಕೆ ಕಾರಣ ಅವರ ಕೋಟ್ಯಾಂತರ ಅಭಿಮಾನಿಗಳು. ಇದೀಗ ತಮ್ಮ ಸೆಲೆಬ್ರಿಟಿಗಳಿಗೆ the devil ರಸದೌತಣ ನೀಡಲು ದರ್ಶನ್ ಮುಂದಾಗಿದ್ದಾರೆ. ಆದ್ರೆ ಅವರ ಅನುಪಸ್ಥಿತಿಯಲ್ಲಿಯೇ ಡಿಸೆಂಬರ್ ಹನ್ನೆರಡರಂದು ಡೆವಿಲ್ ಸಿನಿಮಾ ರಿಲೀಸ್ ಆಗಲಿದೆ. ಸ್ಯಾಂಡಲ್ವುಡ್ ಇತಿಹಾಸದಲ್ಲಿಯೇ ನಾಯಕ ನಟ ಜೈಲಿನಲ್ಲಿದ್ದಾಗ ರಿಲೀಸ್ ಆಗ್ತಿರುವ ದೊಡ್ಡ ಬಜೆಟ್ ಮತ್ತು ಬಹುನಿರೀಕ್ಷಿತ ಸಿನಿಮಾ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ the devil cinema. Boss ನಾವಿದ್ದೇವೆ, don't worry. Boss ನಾವಿದ್ದೇವೆ, ನೀವೇನು ವರಿ ಮಾಡ್ಕೋಬೇಡಿ. ಡೆವಿಲ್ ಚಿತ್ರವನ್ನ ತಲೆ ಮೇಲೆ ಹೊತ್ತು ಮೆರೆಸೋ ಜವಾಬ್ದಾರಿ ನಮ್ದು ಅಂತ ದರ್ಶನ್ ಅವರ ಡೈ ಹಾರ್ಟ್ ಫ್ಯಾನ್ಸ್ ಹರಕೆ ಹೊತ್ತಿದ್ದಾರೆ. ಶತಾಯಗತ ಈ ಸಿನಿಮಾದ ಪ್ರಮೋಷನ್ ನಿಂದ ಹಿಡಿದು ರಿಲೀಸ್ ಬಳಿಕವೂ ಹೊತ್ತು ಮೆರೆಸೋ ಹೊಣೆ ನಮ್ದು ಅಂತ ಶಪಥ ಮಾಡಿದ್ದಾರೆ. ಇದೆಲ್ಲದರ ನಡುವೆ ಇದೇ ಡೆವಿಲ್ ಅಡ್ಡಾದಿಂದ ಹೊಸ ಸುದ್ದಿಯೊಂದು ತೇಲಿ ಬಂದಿದೆ. ಅದು ಫ್ಯಾನ್ಸ್ ವಲಯದಲ್ಲಿಯೂ ಕ್ಯೂರಿಯಾಸಿಟಿ ಮೂಡಿಸಿದೆ. ದಾಖಲೆ ಮೊತ್ತಕ್ಕೆ ಡೆವಿಲ್ ಸಿನಿಮಾದ ವಿತರಣೆ ಹಕ್ಕು ಸೋಲ್ಡ್ ಔಟ್ ಆಗಿದೆ. ಆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ತಿಳಿದುಕೊಳ್ಳೋಕು ಮುನ್ನ ಡೆವಿಲ್ ಇನ್ಸೈಡ್ ಸ್ಟೋರಿ ನೋಡ್ಕೊಂಡ್ ಬರೋಣ ಬನ್ನಿ. The devil cinema ನಿರ್ದೇಶನ ಮಾಡಿದ್ದು ಡೈರೆಕ್ಟರ್ ಪ್ರಕಾಶ್ ವೀರ್. ಇದೇ ಪ್ರಕಾಶ್ ಈ ಹಿಂದೆ ಮಿಲನ ಅನ್ನೋ ಸೂಪರ್ ಹಿಟ್ ಸಿನಿಮಾ ಕೊಟ್ಟಿದ್ರು. ಅದಾದ ಮೇಲೆ ದರ್ಶನ್ ಜೊತೆಗೆ ತಾರಕ್ ಅನ್ನೋ ಸಿನಿಮಾ ಸಹ ಮಾಡಿದ್ರು. ಇದೀಗ ಸುದೀರ್ಘ ವರ್ಷಗಳ ಬಳಿಕ the devil ಮೂಲಕ ಮತ್ತೆ ಡಿ ಬಾಸ್ ಜೊತೆಗೆ ಕೈ ಜೋಡಿಸಿದ್ದಾರೆ. ನಿರ್ದೇಶನದ ಜೊತೆಗೆ ನಿರ್ಮಾಪಕರಾಗಿ ದೊಡ್ಡ ಜವಾಬ್ದಾರಿಯ ನೊಗ ಹೊತ್ತಿದ್ದಾರೆ. ಈಗಾಗಲೇ ಟೀಸರ್ ಹಾಡುಗಳ ಮೂಲಕ ಸಖತ್ ಸೌಂಡ್ ಮಾಡ್ತಿರುವ ಈ ಸಿನಿಮಾದಲ್ಲಿ ನಟ ದರ್ಶನ್ ಡಬಲ್ ರೋಲ್ ನಲ್ಲಿದ್ದಾರೆ ಅನ್ನೋದು ಕುತೂಹಲಕ್ಕೆ ಒಗ್ಗರಣೆ ಹಾಕಿದೆ. ಸಿನಿಮಾದ ಡ್ಯೂರೇಷನ್ ಲಾಕ್. ಇನ್ನು ದರ್ಶನ್ ಸಿನಿಮಾ ಅಂದಮೇಲೆ ಅಲ್ಲಿ ತಾರಾ ಮೆರುಗು ಇರಲೇಬೇಕು. ಅದರಂತೆ ಬಾಲಿವುಡ್ನ ಖ್ಯಾತ ನಟ ಮಹೇಶ್ ಮಂಜ್ರೇಕರ್ ದರ್ಶನ್ ಎದುರು ಖಡಕ್ ಖಳನಾಯಕರಾಗಿದ್ದಾರೆ. ರಚನಾ ರೈ ನಾಯಕಿಯಾಗಿ ಮಿಂಚಿದ್ದಾರೆ. ಈಗಾಗಲೇ ಹಾಡುಗಳ ಮೂಲಕವೇ ಅವರು ಸುದ್ದಿಯಲ್ಲಿದ್ದಾರೆ. ಇದೆಲ್ಲವನ್ನ ಬದಿಗಿಟ್ಟು ನೋಡಿದ್ರೆ the devil cinema ಅವಧಿ ಎಷ್ಟು ಅನ್ನೋ ಮಾಹಿತಿ ಲೀಕ್ ಆಗಿದೆ. ಕೆಲ ಮೂಲಗಳ ಪ್ರಕಾರ the devil cinema ಎರಡು ಗಂಟೆ ಮೂವತ್ತಾರು ನಿಮಿಷ ಇರಲಿದೆಯಂತೆ.
ಇದೆಲ್ಲಕ್ಕಿಂತ ವಿಶೇಷ ಏನಂದ್ರೆ, ಈ ಮೊದಲು ಒಂದು ಸಿನಿಮಾಗೆ ಎಷ್ಟು ಸಂಭಾವನೆ ಪಡೆದಿದ್ರೋ ಅದಕ್ಕಿಂತ ಕಡಿಮೆ ಮೊತ್ತವನ್ನ ದರ್ಶನ್ ಡೆವಿಲ್ಗೆ ಪಡೆದಿದ್ದಾರೆ ಅನ್ಲಾಗ್ತಿದೆ. ಸಾಮಾನ್ಯವಾಗಿ ನೂರರಿಂದ ನೂರ ಇಪ್ಪತ್ತೈದು ದಿನಗಳಲ್ಲಿ ಒಪ್ಪಿಕೊಂಡ ಒಂದು ಸಿನಿಮಾವನ್ನ ಮುಗಿಸಿಕೊಡೋದು ದರ್ಶನ್ ತಮ್ಗೆ ತಾವೇ ಹಾಕೊಂಡ ಕಮಿಟ್ಮೆಂಟ್. ಆದ್ರೆ ಡೆವಿಲ್ ಚಿತ್ರವನ್ನ ಕೇವಲ ಎಂಬತ್ತು ದಿನಗಳಲ್ಲಿ ಮುಗಿಸಿಕೊಟ್ಟಿದ್ದಾರವರು. ಹಾಗಾದ್ರೆ ಇನ್ನೇನು ಸಿನಿಮಾ ರಿಲೀಸ್ ದಿನ ಹತ್ರ ಬಂತು, ಪ್ರಮೋಷನ್ ಉಸ್ತುವಾರಿ ಯಾರ್ದು? ಆ ಕೆಲಸವನ್ನ ದಿನಕರ್ ತೂಗುದೀಪ ಮತ್ತೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ವಹಿಸಿಕೊಂಡಿದ್ದಾರೆ ಅನ್ಲಾಗ್ತಿದೆ. ಆದ್ರೆ ಯಾರ್ ಬರ್ತಾರೋ ಬಿಡ್ತಾರೋ, ನಾವಂತೂ ರೆಡಿಯಾಗಿದ್ದೀವಿ ಅಂತಿದ್ದಾರೆ ದರ್ಶನ್ ಫ್ಯಾನ್ಸ್. ದಾಖಲೆ ಮೊತ್ತಕ್ಕೆ ವಿತರಣೆ ಹಕ್ಕು ಸೋಲ್ಡ್ ಔಟ್. ಈಗ ಕುತೂಹಲದ ವಿಷಯಕ್ಕೆ ಬಂದ್ಬಿಡ್ತೀವಿ. ಗಾಂಧಿನಗರದ ಕೆಲ ಸಿನಿಮಾ ಪಂಡಿತರ ಲೆಕ್ಕಾಚಾರದ ಪ್ರಕಾರ ಡೆವಿಲ್ ಸಿನಿಮಾಕ್ಕೆ ಸದ್ಯ ದೊಡ್ಡ ಬೇಡಿಕೆ ಇದೆ. ಆ ಡಿಮಾಂಡ್ಗೆ ತಕ್ಕಂತೆ ಡಿಸ್ಟ್ರಿಬ್ಯೂಷನ್ಗೂ ಅಷ್ಟೇ ಬೇಡಿಕೆ ಸೃಷ್ಟಿಯಾಗಿದೆ. ಹಾಗಾದ್ರೆ ಯಾವ ಸಂಸ್ಥೆ the devil ಸಿನಿಮಾದ ವಿತರಣೆ ಮಾಡ್ತಿದೆ? ಸದ್ಯಕ್ಕೆ ಆ ವಿಷಯ ಹೊರಬಿದ್ದಿಲ್ಲ. ಆದ್ರೆ ಬರೋಬ್ಬರಿ ಇಪ್ಪತ್ತೈದರಿಂದ ಮೂವತ್ತು ಕೋಟಿಗೆ ವಿಶಾಲ ಕರ್ನಾಟಕಕ್ಕೆ ಈ ಸಿನಿಮಾದ ವಿತರಣೆ ಹಕ್ಕು ಸೋಲ್ಡ್ ಔಟ್ ಆಗಿದೆ ಅನ್ಲಾಗ್ತಿದೆ. ಇದು ಡೆವಿಲ್ ಸಿನಿಮಾ ಕುರಿತಾದ ಇಂಟ್ರೆಸ್ಟಿಂಗ್ ವಿಚಾರ. ಇನ್ನೇನು ಡಿಸೆಂಬರ್ ಹನ್ನೆರಡಕ್ಕೆ ಈ ಚಿತ್ರದ ಅಬ್ಬರ ಶುರುವಾಗಲಿದೆ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ.